ಪವಾಡನ ಹಾಗಾದ್ರೆ ನಡೆದಿದ್ದಾದ್ರೂ ಎಲ್ಲಿ? ರಾಯರ ಸನ್ನಿಧಿಯಲ್ಲಿ ಅಂತಹ ಅಚ್ಚರಿ ಅನ್ನುವ ಪವಾಡ ಏನ್ ನಡೀತು ನೋಡ್ತಾ ಹೋಗೋಣ. ಇಲ್ಲಿ ತನಕ ಗಣೇಶ ಹಾಲು ಕುಡ್ದ, ಸಾಯಿಬಾಬಾ ಕಣ್ಣೀರ್ ಹಾಕಿದ್ರು, ಇಂಥವನ್ನೆಲ್ಲ ಕೇಳಿದ್ವಿ ನಾವು ಅಲ್ವಾ? ಈಗ ಅಂಥದ್ದೇ ಮತ್ತೊಂದು ಅಚ್ಚರಿ ವಿಸ್ಮಯ ಅನ್ನುವ ಪವಾಡ ನಡೆದಿದ್ಯಂತೆ. ಇದು ರಾಯರ ಭಕ್ತರು ನೋಡ್ಲೇಬೇಕಾಗಿರುವ ವಿಸ್ಮಯ. ಶ್ರೀ ರಾಘವೇಂದ್ರ ಸನ್ನಿಧಿಯಲ್ಲಿ ಯಾರೂ ಕೂಡ ಊಹಿಸದ ಚಮತ್ಕಾರ ಆಗಿದೆ. ಯಾಕಂದ್ರೆ ಏನದು ಚಮತ್ಕಾರ, ಏನದು ವಿಸ್ಮಯ? ರಾಯರ ಪವಾಡದ ಎಕ್ಸ್ಕ್ಲೂಸಿವ್ ದೃಶ್ಯ ನಿಮ್ಮ ಗ್ಯಾರಂಟಿ ನ್ಯೂಸ್ನಲ್ಲಿ ಹೇಳ್ತಾ ಹೋಗ್ತೀವಿ. ಗ್ಯಾರಂಟಿ ನ್ಯೂಸ್ಗೆ ಸಿಕ್ಕಿದೆ ಆ ಪವಾಡ ಅಂತ ಕರೀತಾ ಇರುವ ಆ ಎಕ್ಸ್ಕ್ಲೂಸಿವ್ ವಿಡಿಯೋ. ಏನಾಗಿದೆ ಹಾಗಾದ್ರೆ? ರಾಘವೇಂದ್ರ ರಾಯರ ದೇಗುಲದಲ್ಲಿ ರಾಯರ ವಿಗ್ರಹದ ಮುಂದೆ ಬತ್ತಿ ಹೊಸದ ದೀಪದಲ್ಲಿ ಅಚ್ಚರಿಯೊಂದು ಕಾಡಿದೆ. ಭಕ್ತರೊಬ್ರು ಹರಕೆ ಹೊರುವ ವೇಳೆ ದೀಪ ತನ್ನಿಂದ ತಾನೇ ಹೊತ್ಕೊಂಡಿದ್ಯಂತೆ. ಬೆಂಗಳೂರಿನ ಮಾಗಡಿ ರಸ್ತೆ ಹೊನ್ನಗನಹಟ್ಟಿಯಲ್ಲಿರುವ ದೇಗುಲದಲ್ಲಿ ನಡೆದಿರುವ ವಿಸ್ಮಯ ಗ್ಯಾರಂಟಿ ನ್ಯೂಸ್ಗೆ ಬರೀ ವಿಚಾರ ಅಲ್ಲ, ವಿಡಿಯೋ ಸಿಕ್ಕಿದೆ. ನಿಮ್ಮ ಮುಂದೆ ತಂದಿಡುವ ಪ್ರಯತ್ನವನ್ನ ನಾವು ಮಾಡ್ತೀವಿ. ಅದಕ್ಕೆ ಆರಂಭದಲ್ಲಿ ಹೇಳಿದ್ದು ರಾಯರ ಭಕ್ತರು ನೋಡ್ಲೇಬೇಕಾಗಿರುವ ಸುದ್ದಿ ಇದು ಅಂತ.
ರಾಘವೇಂದ್ರ ಸ್ವಾಮಿ ನಮೋ ನಮಃ. ಓಂ ಗುರು ರಾಘವೇಂದ್ರ ಸ್ವಾಮಿ ನಮೋ ನಮಃ. ಓಂ ಗುರು ರಾಘವೇಂದ್ರ ಸ್ವಾಮಿ ನಮೋ ನಮಃ. ಓಂ ಗುರು ರಾಘವೇಂದ್ರ ಸ್ವಾಮಿ ನಮೋ ನಮಃ. ಸ್ವಾಮಿ ನಮೋ ನಮಃ. ಓಂ ಗುರು ರಾಘವೇಂದ್ರ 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 ಸ್ವಾಮಿ ನಮೋ ನಮಃ. ಓಂ ಗುರು.
ಓಕೆ, ಯಾರೋ ಒಬ್ಬ ಭಕ್ತರು ರಾಘವೇಂದ್ರನ ಜಪ ಮಾಡೋದ್ರ ಮುಖಾಂತರ ಒಂದು ವಿಡಿಯೋ ಕೂಡ ಮಾಡ್ಕೊಳ್ತಾರೆ. ಆಗ ರಾಯರ ಮೂರ್ತಿ ಇದೆಯಲ್ಲ, ಅಕ್ಕಪಕ್ಕದಲ್ಲಿ ಎರಡು ದೀಪಸ್ತಂಭಗಳಿದ್ದಾವೆ, ಕಾಣಿಸ್ತಾ ಇದೆಯಾ? ಅದು ಇದ್ದಕ್ಕಿದ್ದಂತೆ ಪ್ರಜ್ವಲಿಸೋಕೆ ಶುರುವಾಗತ್ತೆ ಅನ್ನೋದ್ರ ವಿಡಿಯೋ ಇದು. ನೋಡ್ತಾ ಇದ್ದೀರಲ್ಲ, ಆರಂಭದಲ್ಲಿ ಎಲ್ಲೂ ಬೆಳಕು ಕಂಡಿಲ್ಲ, ಆ ನಂತರ ಪ್ರಜ್ವಲಿಸುತ್ತೆ ಅನ್ನೋದಕ್ಕೆ ಸಂಬಂಧಪಟ್ಟಂತಹ ವಿಡಿಯೋ ಇದು. ಇದು ಈಗ ರಾಘವೇಂದ್ರ ಸ್ವಾಮಿಗಳ ಸನ್ನಿಧಿಯಲ್ಲಿ ನಡೆದಿರುವಂತಹ ಅಚ್ಚರಿ ವಿಸ್ಮಯ ಆ ವಿಡಿಯೋ ಈಗ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ರಾಘವೇಂದ್ರ ರಾಘವೇಂದ್ರ ಸ್ವಾಮಿಗಳನ್ನ ಕಲಿಯುಗದ ಕಾಮಧೇನು, ಕಲ್ಪವೃಕ್ಷ, ಕೇಳಿದ್ದನ್ನೆಲ್ಲ ಕೊಡುವಂತಹ ಕಲಿಯುಗದ ಪುರುಷ, ಹೀಗೆ ಹಲವಾರು ಹೆಸರುಗಳಿಂದ ಕರಿತೀವಿ, ಪೂಜೆ ಮಾಡ್ತಾರೆ, ಮಂತ್ರಾಲಯಕ್ಕೆ ಹೋಗ್ತಾರೆ, ಸುತ್ತಮುತ್ತ ಇರುವಂತಹ ರಾಘವೇಂದ್ರ ಸ್ವಾಮಿಗಳ ಮಠಕ್ಕೂ ಅಥವಾ ದೇವಸ್ಥಾನಕ್ಕೂ ಹೋಗುವಂತಹ ಭಕ್ತರಿದ್ದಾರೆ. ಅಪಾರ ಪ್ರಮಾಣದಲ್ಲಿ ಭಕ್ತ ವೃಂದವನ್ನ ರಾಘವೇಂದ್ರ ಸ್ವಾಮಿಗಳು ಹೊಂದಿದ್ದಾರೆ, ಅನುಮಾನವೇ ಇಲ್ಲ ಅದರಲ್ಲಿ. ಹಲವಾರು ಜನ ತಮಗೆ ಬೇಕಾಗಿರುವಂತಹ, ಅದರಲ್ಲೂ ಪ್ರಮುಖವಾಗಿ ಗುರುವಾರ ರಾಯರ ದಿನ, ರಾಯರ ದಿನ ಅಂತ ಗುರುವಾರ ತಮ್ಮ ಸುತ್ತಮುತ್ತದ ರಾಯರ ಮಠಗಳಿಗೆ ಅಥವಾ ದೇವಸ್ಥಾನಗಳಿಗೆ ಭೇಟಿ ಕೊಡೋದು.